ಶೌಚಾಲಯ ಇಲ್ಲ, ಕುಡಿಯೋ ನೀರಿಲ್ಲ, ಏನಿಲ್ಲ.
ವಯಸ್ಸಾಗಿರೋರು ಏನ್ ಮಾಡೋದು?
4 ಗಂಟೆ ರಾತ್ರಿಗೆ ಮಾಡಿ.
ಯಾವ ಊರಿಂದ ಬಂದಿರೋದು?
ನಾವು ಜಾಬ್ಗಟ್ಟಿಂದ ಬಂದಿದ್ದೀವಿ. ಇಲ್ಲಿ ಯಾವ ವ್ಯವಸ್ಥೆನೂ ಮಾಡಿಲ್ಲ. ನೀರಿನ ವ್ಯವಸ್ಥೆ ಇಲ್ಲ, ನೆರಳಿನ ವ್ಯವಸ್ಥೆ ಇಲ್ಲ. ಬೆಳಗಿನ ಜಾವ ನಿನ್ನೆ ಮಧ್ಯಾಹ್ನದಿಂದ ಕ್ಯೂ ನಿಂತಿದ್ದಾರೆ. ಸರ್ವರ್ ಡೌನ್ ಆಗಿದೆ, ಸರ್ವರ್ ಡೌನ್ ಆಗಿದೆ ಅಂತ ಹೇಳ್ಬಿಟ್ಟು ಮುಂದಕ್ಕೆ ಹೋಗ್ತಾ ಇಲ್ಲ. ಇದಕ್ಕೆ ವೋಟ್ ಕೇಳಕ್ ಮಾತ್ರ ಸರ್ಕಾರದವರೆಲ್ಲ ಬರ್ತಾರೆ, ತಾಯಿ ತಂದೆ ಅಂತನ. ಈಗ ಮಾತ್ರ ಯಾರು ಕೇಳಕ್ ಬರ್ತಾ ಇಲ್ಲ. ಇಲ್ಲಿ ಈ ವ್ಯವಸ್ಥೆ ಸರಿ ಇಲ್ಲ. ಈಗ ಒಂದ್ ತಿಂಗಳಿಂದ ಮುಂದಕ್ಕೆ ಹಾಕಿ ಹಾಕಿ ಇವತ್ತು ಈ ತರ ಮಾಡ್ತಾ ಇದಾರಲ್ಲ, ಇದು ಸರಿ ಇಲ್ಲ ಅಂತ ನಾವೆಲ್ಲವ ಹೇಳಕ್ ಇಷ್ಟಪಡ್ತಾ ಇದೀವಿ. ಇದು ಲೇಡೀಸ್ ಕೌಂಟ್ರ್ ತುಂಬಾ ಇದಾರೆ, ಎರಡು ಮಾಡ್ಬೇಕು.
ಎರಡು ಮಾಡಿ.
ಹಂಗಾಗಿ ಬೇಗ ಬೇಗ ಹೋಗೋ ವ್ಯವಸ್ಥೆ ಮಾಡ್ಬೇಕು. ಇಲ್ಲ ನೀರು ನೆರಳಿನ ವ್ಯವಸ್ಥೆನಾರು ಮಾಡ್ಬೇಕು. ಎಲ್ಲೆಲ್ಲಿಂದನ ಬೇರೆ ಬೇರೆ ಊರುಗಳಿಂದ ಎಲ್ಲ ಬಂದು ಕ್ಯೂ ನಿಂತಿದೀವಿ. ಮತ್ತೆ ಶೌಚಾಲಯ ಇಲ್ಲ, ಕುಡಿಯೋ ನೀರಿಲ್ಲ, ಏನಿಲ್ಲ. ಯಾವ ತರ ಇದ್ ಮಾಡ್ತಾ ಇದಾರೆ ಈ ಸರ್ಕಾರ ಅಂತನ. ನಮಗ್ ಓಟ್ ಕೇಳಕ್ ಮಾತ್ರ ತಾಯಿ ತಂದೆ ಅಂತ ಬರ್ತಾರೆ. ಅದೇ ತರ ತಂದೆ ತಾಯಿಗಳು ಅಕ್ಕ ತಂಗಿದಿರ್ನ ನೋಡಿ ಅವ್ರಿಗ ಒಂದ್ ಒಳ್ಳೆ ವ್ಯವಸ್ಥೆ ಮಾಡ್ಬೇಕು. ಅವ್ರಪ್ಪನ ಮನೆ ದುಡ್ಡೇನ್ ಕೊಡ್ತಾ ಇಲ್ಲ. ಕೃಷಿಕರು ಕಷ್ಟಪಟ್ಟು ಮಾಡಿರೋದಕ್ಕೆ ಬೆಲೆ ಕೊಡ್ಬೇಕಾಗಿರೋದು. ಅದನ್ನ ಸರ್ಕಾರ ತಿಳ್ಕೊಂಡು ಒಳ್ಳೆ ರೀತಿನಲ್ಲಿ ಕೊಡ್ಬೇಕು ಅಂತ ನಾನು ಈ ಮೂಲಕ ಕೇಳ್ತಾ ಇದ್ದೀನಿ.
Thanks.
ಬಂದಿದೀವಿ, ಏನ್ ಮಾಡೋದು?
ನಿಮ್ಮ ಹೆಸರು, ಯಾವ ಊರು?
ನನ್ನ ಹೆಸರು ಪ್ರತಿಭಾ, ಮಲ್ಲೇನಹಳ್ಳಿ, ವಿ ಭಟ್ರು ಮಲ್ಲೇನಹಳ್ಳಿ.
ಹಾಂ,
ಮಕ್ಳು ಮರಿ ಎಲ್ಲಾನು ಕರ್ಕೊಂಡ್ ಬಂದಿದೀವಿ. ಏನ್ ಮಾಡೋದು?
ಯಾವ ಊರು ಇದು? ಎಷ್ಟು ಗಂಟೆಗೆ ಬಂದಿರೋದು ಹೇಳಿ.
ನಾವು ರಾತ್ರಿ ನಮ್ಮ ಅಮ್ಮಾರ್ನ 9:30 ನಿಲ್ಸಿ ಹೋಗಿದ್ವಿ. ಬೆಳಗಿನ ಜಾವ 3 ಗಂಟೆಗೆ ಬಂದಿದೀವಿ ನಾವು. ಕ್ಯೂ ಅಲ್ಲಿ ನಿಂತಿದೀವಿ. ತಿಂಡಿನೂ ಇಲ್ಲ, ಏನೂ ಇಲ್ಲ, ತರ್ಬೇಕು ತಿನ್ಬೇಕು.
ನೀರಿನ ವ್ಯವಸ್ಥೆನ ಮಾಡಿದ್ದೀರಿ ಅಂತ ಹೇಳ್ತಿದ್ದಾರೆ.
ನೀರು ಇಲ್ಲ, ಎಂತದೂ ಇಲ್ಲ. ನೀರು ಬೇಡ, ಏನು ಬೇಡ ನಮ್ಗೆ.
ಹಾಂ,
ಕೌಂಟ್ರ್ ಸರಿಯಾಗಿ ಮಾಡಿ, ಸರ್ವ ಸರಿಯಾಗಿ ಕೊಟ್ಟು, ಎಲ್ಲರಿಗೂ ಟೋಕನ್ ಕೊಟ್ಟು, ಎಷ್ಟು ದಿನ ನಿದ್ದೆಗೆಟ್ ಕಾಯಕ್ಕಾಗುತ್ತೆ ಹೇಳ್ರಿ? ಅವ್ರಿಗೆ ನೀರ್ ಕೊಡೋದ್ ಬೇಡ, ನೀರ್
ಇವತ್ತೆಲ್ಲ ಎಷ್ಟು ಜನ ಬಂದಿರೋದು ಹೆಂಗಸ್ರೆಲ್ಲ?
ಎಷ್ಟ್ ಜನ ಇದೀವಿ ನೋಡಿ, ಎಷ್ಟ್ ಜನ ವಯಸ್ಸಾಗಿರೋರು ಎಷ್ಟ್ ಜನ ಇದ್ದಾರೆ ಗೊತ್ತಾ? ನಾವೇನೋ ನಿಂತ್ಕೊಂತೀವಿ, ಕುಂತ್ಕೊಂತೀವಿ. ವಯಸ್ಸಾಗಿರೋರು ಏನ್ ಮಾಡ್ತಾರೆ ಹೇಳ್ರಿ? ವಯಸ್ಸಾಗಿರೋರು ಏನ್ ಮಾಡ್ಬೇಕು?
4 ಗಂಟೆ ರಾತ್ರಿಗೆ 250 ಜನ ಇದ್ರು ಲೇಡೀಸ್ ಇದ್ರು.
ಕೆಳಗೂ ಕುತ್ಕೊಳಕ್ಕಾಗಲ್ಲ ಅವ್ರಿಗೆ, ಕೆಳಗ್ ಕುಣ್ಸಕ್ಕಾಗುತ್ತಾ?
ಇದೇನ್ ಮಾಡ್ತಾವ್ರೆ?
ಇವಾಗ ಟಾರ್ಪಲ್ ವ್ಯವಸ್ಥೆ ಮಾಡಿದ್ದೀನಿ ಅಂತ ಹೇಳಿದ್ರು.
ಟಾರ್ಪಲ್ ಬೇಡಣ್ಣ, ಅವ್ರಿಗೆ ಇನ್ನೊಂದ್ ಸಿಸ್ಟಮ್ ವ್ಯವಸ್ಥೆ ಮಾಡಿ ಸರ್ವ ಕೊಡಕ್ ಹೇಳಿ ಅಷ್ಟೇ. ಅದಾದ್ರೂ ಮಾಡಿ ನೀವು. ನಾವ್ ಕೇಳಿ ಏನು ಪ್ರಯೋಜನ ಇಲ್ಲ.
ಇನ್ನೊಂದು ಸಿಸ್ಟಮ್ ಬಗ್ಗೆ ಕೇಳಿದ್ವಿ, ಅವ್ರೇನೋ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಒಂದ್ ಕೌಂಟ್ರ್ ಇದೆ, ಅದೇ ಸ್ಟಾಫ್ 30 ಜನ ಕೊಟ್ಟಿದಾರಂತೆ, ಸರ್ವರ್ ಬಿಸಿ ಅಂತ. ಮತ್ತೆ ಇಲ್ಲಿಂದ ನಾಳೆವರೆಗೂ ಇಲ್ಲೇ ಇರ್ಬೇಕಂತೆ ಅಂತ ಹೇಳಿದ್ರು.
ಅವ್ರೇನ್ ಕೊಡೋದ್ ಬೇಡಿ, ಟೋಕನ್ ಕೊಡಕ್ ನಮ್ಗೆ ವ್ಯವಸ್ಥೆ ಮಾಡಿ ಸರ್.
ಏನ್ ಮಾಡೋದು? ಟಾರ್ಪಲ್ಲು ಬೇಡ, ಏನು ಬೇಡ, ಬಿಸಿಲಲ್ಲಿ ನಿಂತು ಪರವಾಗಿಲ್ಲ, ಇನ್ನೊಂದ್ ಸಿಸ್ಟಮ್ ಕೊಡಕ್ ಹೇಳಿ, ಮಾಡಕ್ ಹೇಳಿ ಅಷ್ಟೇ.
ಎಲ್ಲಿಂದ ಬಂದು ವಯಸ್ಸಾದವರು ಐತೆ.
ನಾವೇನೋ ಇರ್ತೀವಿ ತಗೊಳ್ಳಿ. ಕೇಳಿದ್ರು ಅದೇನೇ ಹೇಳಿದ್ರು.
ಆಮೇಲೆ ಅಲ್ಲಿ ನೋಡ್ರಿ ರೀ, ಅಲ್ಲಿ ಲಾರಿ ತಂದು ಈ ಟೈಮಲ್ಲೇ ಮಾಡ್ಬೇಕಾ?
ಅಲ್ಲ, ರಾತ್ರಿ ಎಲ್ಲ ಹೆಣ್ಮಕ್ಳು ಒಬ್ಬೊಬ್ರೆ ಬಂದ್ ಒಬ್ಬೊಬ್ರಿದಾರು ಬಂದು ಮಲಗೋರು ಇಲ್ಲೇಯ.
ಅದನ್ನ ನೋಡಕ್ ಬಂದ್ ಬಿತ್ತು ಲೇಡೀಸ್ ಮೇಲೆ. ಈ ಟೈಮಲ್ಲಿ ಮಾಡ್ಬೇಕೇನ್ರಿ ಅದೆಲ್ಲ ಕೆಲ್ಸವ?
ಇಲ್ಲ, ಎರಡು ಕೌಂಟ್ರು ಇಲ್ಲ, ಒಂದೇ ಕೌಂಟ್ರ್ ಇರೋದು.
ಒಂದ್ ನೀರಿನ ವ್ಯವಸ್ಥೆ ಇಲ್ಲ ಇಲ್ಲಿ. ತುಂಬಾ ಬಿಸಿಲೈತೆ ಇಲ್ಲಿ.
ಊಟ ಇಲ್ಲ, ತಿಂಡಿ ಇಲ್ಲ, ವ್ಯವಸ್ಥೆ ಏನೂ ಇಲ್ಲ.
ವಯಸ್ಸಾಗಿರೋರೆಲ್ಲ ಇದ್ದಾರೆ, ಹೆಂಗೆ ಇವರು? BP ಶುಗರ್ ಎಲ್ಲ ಐತೆ ಪಾಪ, ಅವ್ರು ತಲೆ ಸುತ್ತ ಬೀಳೋರಿದ್ದಾರೆ.
ರಾತ್ರಿ ಎಲ್ಲ ಕುಂತೀವಿ.
ಒಂದು ನೀರಿಂದು ವ್ಯವಸ್ಥೆ ಇಲ್ಲ, ಏನು ಇಲ್ಲ, ನೆರಳಿಂದು ವ್ಯವಸ್ಥೆನೂ ಇಲ್ಲ. ಎಲ್ಲ ಒಬ್ಬಂಟಿಗ್ರಿರ್ತಾರೆ, ಹಸು ಕರು ಕಟ್ಕೊಂಡಿರ್ತಾರೆ. ಹೆಂಗೆ ಮಕ್ಳನ್ನೆಲ್ಲ ಕರ್ಕೊಂಬಂದು ಅಳ್ತಾ ಇದ್ರು ಇಲ್ಲಿ. ಮಕ್ಳನ್ನೆಲ್ಲ ಕರ್ಕೊಂಬಂದು ಅಳ್ತಾ ಇದಾರೆ ರಾತ್ರಿ ಎಲ್ಲ.
ಕೂತ್ಕೊಳಕ್ಕಾಗ್ದಲ್ಲ, ವಯಸ್ಸಾದವ್ರು ಹೋಗಿ ಅಲ್ಲಿ ಮನೆ ಕಂಡವ್ರೆ.
ಹಾ.